ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಟಾಪಿಕ್ ಬಂದು ನೋಡಿ, ಬ್ರೈಡಲ್ ಲಟ್ಕನನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಮತ್ತು ಇದರಿಂದ ನಾವು ಯಾವ ರೀತಿ ಕಸ್ಟಮರ್ನ ಇನ್ಕ್ರೀಸ್ ಮಾಡ್ಕೋಬೋದು, ಮತ್ತು ನಮ್ಮ ಬಿಸ್ನೆಸ್ಸನ್ನು ಗ್ರೋತ್ ಮಾಡ್ಕೊಳ್ಳೋದು ಹೇಗೆ, ಮತ್ತು ಜೊತೆಗೆ ನಮ್ಮ ಇನ್ಕಮನ್ನು ಜಾಸ್ತಿ ಮಾಡ್ಕೊಳ್ಳೋದು ಹೇಗೆ ಅಂತ ಒಂದು ಟಿಪ್ಸನ್ನು ಕೊಡ್ತೀನಿ. ಇದನ್ನು ಹೊಸದಾಗಿ ಕಲಿತಾ ಇರುವಂಥವ್ರು ಖಂಡಿತ ನೋಡಲೇಬೇಕು. ಬ್ಯೂಟಿಫುಲ್ ಆಗಿರುವಂಥ ಈ ಡಿಸೈನ್ನ ಹೇಗೆ ಮಾಡಿದ್ದೀನಿ ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ, ಈಗ ಬೇಸಿಕನ್ನು ನಾನು ಚೈನ್ ಸ್ಟಿಚ್ಚನ್ನು ಹಾಕ್ತಾ ಇದ್ದೀನಿ. ಯಾರೆಲ್ಲ ವೀಡಿಯೋ ನೋಡ್ತಾ ಇದ್ದೀರಾ ಫುಲ್ ವೀಡಿಯೋ ಸ್ಕಿಪ್ ಮಾಡ್ದಂತೆ ನೋಡಿ. ಮತ್ತು ಯಾರೆಲ್ಲ ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಫ್ರೆಂಡ್ಸ್, ಆದಷ್ಟು ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ನಿಮಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಆದಷ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಜೊತೆಗೆ ಇನ್ನೊಂದು ವಿಷಯ ಹೇಳ್ಬೇಕು ಏನಂದರೆ, ಇದನ್ನು ಟ್ರೇಸ್ ಮಾಡಿದ್ದೀನಿ ನಾನು. ಟ್ರೇಸ್ ಮಾಡಿರೋ ವೀಡಿಯೋನ ಈಗಾಗಲೇ ಅಪ್ಲೋಡ್ ಮಾಡಿದ್ದೀನಿ. ಇದೇನು ಅಂಥ ಕಷ್ಟವಾದ ಡಿಸೈನ್ ಟ್ರೇಸಿಂಗ್ ಅಲ್ಲ. ಯಾಕೆ ಅಂತಂದರೆ ಹೊಸ್ದಾಗಿ ನಾನು ಕ್ಲಾಸ್ ಹೇಳ್ಕೊಡ್ತಾ ಇರೋದ್ರಿಂದ ನಾನು ಇದನ್ನು ಯಾವ ರೀತಿ ಟ್ರೇಸ್ ಮಾಡೋದು, ಕೈಯಿಂದ ನಾವು ಟ್ರೇಸ್ ಮಾಡ್ಕೊಂಡು ಬಿಡ್ತೀವಿ, ಕೈಯಿಂದ ಬರ್ಕೊಂಡ್ಬಿಡ್ತೀವಿ, ಡ್ರಾ ಮಾಡ್ಕೊತೀವಿ. ಆದರೆ ನೀವು ಹೊಸ್ದಾಗಿ ಕಲಿತಾ ಇರೋರಿಗೆ ಇದು ಒಂದು ಚಿಕ್ಕದು ಒಂದು ದೊಡ್ಡದು ಆದರೆ ಲಟ್ಕನ್ ನೀಟಾಗಿ ಬರೋದಿಲ್ಲ. ಅದಕ್ಕೋಸ್ಕರ ಇದನ್ನು ಯಾವ ಅಳತೆಲಿ ನಾವು ಒಂದು ಪೇಪರ್ಗೆ ಡ್ರಾ ಮಾಡ್ಕೊಂಡು ಅದರಿಂದ ನಾವು ಬಟ್ಟೆ ಮೇಲೆ ಯಾವ ರೀತಿ ಡ್ರಾ ಮಾಡೋದು ಅಂತಲೂ ನಾವು ವೀಡಿಯೋ ಈಗಾಗಲೇ ಅಪ್ಲೋಡ್ ಮಾಡಿದ್ದೀನಿ. ಜೊತೆಗೆ ಇದನ್ನು ಇದಿಷ್ಟೇ ಅಲ್ಲ, ಈ ಡಿಸೈನನ್ನು ಕಂಪ್ಲೀಟ್ ನೋಡಿ. ಜೊತೆಗೆ ಈ ಡಿಸೈನ್ ಜೊತೆಗೆ ನಾನು ಬ್ಲೌಸ್ಗೆ ಇದನ್ನು ಅಟ್ಯಾಚ್ ಮಾಡುವಾಗ ಇನ್ನೂ ಡಿಸೈನ್ ಇದೆ, ಇದಕ್ಕೆ ಬ್ರೈಡಲ್ ಡಿಸೈನ್ ಅಂತ ಈಗಾಗಲೇ ಹೇಳಿದ್ದೀನಿ ನಾನು. ಅದನ್ನು ಯಾವ ರೀತಿ ಬರುತ್ತೆ, ಹೇಗೆ ಬರುತ್ತೆ ಅಂತಲೂ ಮುಂದಿನ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಅದಕ್ಕೋಸ್ಕರ ನಮ್ಮ ವೀಡಿಯೋಸನ್ನು ಫಾಲೋ ಮಾಡ್ತಾಯಿರಿ. ಆದಷ್ಟು ನೀವು ಎಷ್ಟು ಹೊಸ್ದಾಗಿ ಕಲಿತಾ ಇರೋರು ಇದನ್ನೆಲ್ಲ ನೋಡಿ ಪ್ರಾಕ್ಟೀಸ್ ಮಾಡಿದ್ರೆ ನೀವು ಆರಾಮಾಗಿ ಶಾಪ್ ಇಟ್ಕೊಂಡೇ ನೀವು ಕಸ್ಟಮರ್ಗೆ ಬ್ಲೌಸ್ ವರ್ಕ್ ಮಾಡಿ ಕೊಡ್ಬೋದು. ಯಾಕೆಂದರೆ ತುಂಬಾ ಟ್ರೆಂಡಲ್ಲಿರುವಂಥ ಈ ಡಿಸೈನುಗಳು. ಡೋರಿ ಈಗ ನಾನು ಹೇಳ್ದೆ ನಿಮಗೆ ಸ್ಟಾರ್ಟಿಂಗಲ್ಲೇ ಹೇಳ್ದೆ, ಈ ರೀತಿ ಮಾಡೋದ್ರಿಂದ ನಾವು ಯಾವ ರೀತಿ ಕಸ್ಟಮರ್ನ ಇನ್ಕ್ರೀಸ್ ಮಾಡ್ಕೋಬೋದು ಅಂತ. ಈಗಾಗಲೇ ನಾನು ಶುರು ಮಾಡಿ ನಾನು ಟೈಲರಿಂಗನ್ನು ಶುರು ಮಾಡಿ 16 ವರ್ಷ ಆಯಿತು, ಮೇಲೆ ಆಗ್ತಾಯಿದೆ. ಆದರೆ ಈ ಆರಿ ವರ್ಕನ್ನು ಶುರು ಮಾಡಿ ಒಂದು 3-4 ವರ್ಷದಿಂದ ಇದನ್ನು ನಾನು ಕಸ್ಟಮರ್ಗೆ ಮಾಡಿಕೊಡ್ತಾ ಇರುವಂಥದ್ದು. ಅದಕ್ಕೂ ಮೊದಲೇ ನಾನು ಕಲಿತಾ ಇದ್ದೆ. ಅಲ್ಲಿಂದ ಇಲ್ಲಿವರೆಗೂ ನಾನು ಎಷ್ಟೊಂದು ಬ್ಲೌಸನ್ನು ನಾನು ವರ್ಕ್ ಮಾಡಿ ಕೊಟ್ಟಿದ್ದೀನಿ. ಆಗಲೇ ನಾನು ಮಾಡಬೇಕು ಅಂತ ವೀಡಿಯೋ ಮಾಡಿದ್ದಿದ್ರೆ ತುಂಬಾ ವೀಡಿಯೋ ಸಿಗೋದು. ಆದರೆ ನನಗೆ ಈ ಯೂಟ್ಯೂಬನ್ನು ಸ್ಟಾರ್ಟ್ ಮಾಡ್ತೀನಿ ಅನ್ನುವಂಥದ್ದು ಏನೂ ಒಂದು ಐಡಿಯಾನೂ ನನಗೆ ಗೊತ್ತಿರಲಿಲ್ಲ. ಅದಕ್ಕೋಸ್ಕರ ಅವೆಲ್ಲ ಮಿಸ್ ಆದವು. ಆದರೆ ಇನ್ಮೇಲೆ ಮಾಡುವಂಥ ಎಲ್ಲನೂ ಹಾಕೋದಕ್ಕಾಗೋದಿಲ್ಲ. ಇಂಪಾರ್ಟೆಂಟ್ ನಾನು ಏನು ತೋರಿಸ್ಕೊಡ್ಬೇಕು ನಿಮಗೆ ಅದನ್ನು ಖಂಡಿತವಾಗ್ಲೂ ನಾನು ವೀಡಿಯೋಗೆ ಅಪ್ಲೋಡ್ ಮಾಡ್ತೀನಿ. ಅಲ್ಲಿಂದ ಇಲ್ಲಿವರೆಗೆ ನಾನು ಎಷ್ಟು ಬ್ಲೌಸ್ಗಳಿಗೆ ವರ್ಕ್ ಮಾಡಿದ್ದೀನೋ ಅದಷ್ಟು ಬ್ಲೌಸ್ಗಳಿಗೂ ಲಟ್ಕನ್ಗೆ ನಾನು ಡಿಸೈನ್ಗೆ ನಾನು ಚಾರ್ಜನ್ನು ಮಾಡಲ್ಲ. ಅವರು ಕೇಳೋದಕ್ಕಿಂತ ಚೆನ್ನಾಗಿ ನಾನು ಡಿಸೈನನ್ನು ನಾನು ಏನು ವರ್ಕ್ ಮಾಡಿರ್ತೀನೋ ಅದಕ್ಕೆ ತಕ್ಕಂತೆ ಅದಕ್ಕೆ ಮ್ಯಾಚ್ ಆಗುವಂತೆ ಕಾಂಟ್ರಾಸ್ಟ್ ಕಲರಲ್ಲಿ ನಾನು ಈ ರೀತಿ ಡೋರಿಗಳೆಲ್ಲ ಮಾಡಿ ಕೊಡ್ತೀನಿ. ಇದು ಒಂದು ಟಿಪ್ಸ್ ಅಂತಲೇ ಹೇಳ್ಬೋದು. ಯಾಕೆಂದರೆ ನಾವು ಎಂತೆಂಥ ದೊಡ್ಡ ಕಂಪ್ನಿಗಳೇ ಒಂದೊಂದು ಆಫರ್ ಅಂತ ಕೊಟ್ಟು ಅವರು ಬಿಸ್ನೆಸ್ಸನ್ನು ಇಂಪ್ರೂವ್ ಮಾಡ್ಕೊತಾರೆ. ಆದರೆ ಈಗ ನಾವು ಸುಮ್ಮನೆ ನಮಗೆ ಎಲ್ಲದಕ್ಕೂ ಚಾರ್ಜ್ ಮಾಡ್ತೀವಿ ಎಲ್ಲದಕ್ಕೂ ಅಂತಂದಾಗ, ನಾವು ಕಲ್ತಿದ್ರು ಕಸ್ಟಮರ್ ಬಂದಿಲ್ಲ ಅಂದಾಗ ನಮಗೆ ಅದು ಕಲ್ತಿರೋ ವಿದ್ಯೆನೂ ವೇಸ್ಟ್ ಆಗುತ್ತೆ.
ಅದಕ್ಕೋಸ್ಕರ ಜಾಣತನದಿಂದ ನಾವು ಯಾವ ರೀತಿ ಯೋಚನೆ ಮಾಡಬೇಕು, ನಾವೇನು ಬಿಟ್ಕೊಟ್ಟು ನಾವು ಕಸ್ಟಮರ್ನ ಇನ್ಕ್ರೀಸ್ ಮಾಡ್ಕೋಬೇಕು ಅಂತ ಅಂದಾಗ ನಾವು ಇಡೀ ಡಿಸೈನನ್ನು ಬಿಟ್ಕೊಡೋಕೆ ಆಗೋದಿಲ್ಲ. ಈಗ ನೀವು ಯೋಚನೆ ಮಾಡಿ, ನಾನು ಯಾವ್ಯಾವ ರೀತಿ ಯಾವುದಕ್ಕೆ ಯಾವ ರೀತಿ ರೇಟನ್ನು ಫಿಕ್ಸ್ ಮಾಡಬೇಕು ಅಂತಲೂ ಮುಂದಿನ ವೀಡಿಯೋಗಳಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದು ನಿಮಗೆ ಇಂಟ್ರೆಸ್ಟ್ ಇದ್ದರೆ ಮಾತ್ರ. ಆ ರೀತಿ ನೀವು ಇಂಟ್ರೆಸ್ಟ್ ಇದ್ದು ಕೇಳಿದ್ರೆ ಖಂಡಿತವಾಗ್ಲೂ ಆ ವಿಷಯಗಳೆಲ್ಲನ ತಿಳಿಸ್ಕೊಡ್ತಾ ಹೋಗ್ತೀನಿ. ಈಗ ನೋಡಿ, ಇದು ಒಂದು ಎಷ್ಟು ಅಂತಂದರೆ ಸುಮಾರು ಗಂಟೆಗಳ ಕಾಲನೇ ಹಿಡಿಯುತ್ತೆ ಈ ಡಿಸೈನು. ಯಾಕೆ ಅಂತಂದರೆ ಇದಕ್ಕೆ ನಾಲ್ಕು ನಾಲ್ಕು ಮಾಡಬೇಕು ನಾವು. ಡಿಸೈನ್ ಒಂದೇ ಮಾಡಿ ನಿಲ್ಲಿಸೋ ಹಾಗಿಲ್ಲ. ಒಂದಕ್ಕೆ ಎರಡು ಬರುತ್ತೆ, ಎರಡು ಒಂದೇ ಥರದವು ನಾಲ್ಕು ಡಿಸೈನನ್ನು ನಾವು ಮಾಡಬೇಕಾಗತ್ತೆ. ಅದಷ್ಟಕ್ಕೂ ನಾವು ಸಿಟಿಗಳಲ್ಲಾದರೆ ಸಿಗತ್ತೆ, ಏನು ಹೇಳಿ, ಕೆಲಸಗಳು ಜಾಸ್ತಿ ಸಿಗತ್ತೆ. ಈ ಹಳ್ಳಿಗಳಲ್ಲಿ ಮಾಡುವಂಥವ್ರಿಗೆ ಈಗ ನಾವೇನಾದ್ರು ಒಂದು ಆಫರ್ ಥರ ಕೊಡಲೇಬೇಕಾಗತ್ತೆ. ನಮ್ಮ ಕೆಲಸ ನೀಟಿದ್ರೂ ಒಂದು ಆಫರ್ ಥರ ಕೊಡಲೇಬೇಕಾಗತ್ತೆ. ಏನು ಕೆಲಸ ಚೆನ್ನಾಗಿದೆ ಮತ್ತು ರೇಟ್ ಸ್ವಲ್ಪ ಕಡಿಮೆ ಇದೆ ಅಂತಾದರೆ, ಯಾಕೆ ನಮಗೆ ಲಾಸ್ ಮಾಡ್ಕೋಬಾರ್ದು. ಏನು ಲಾಸ್ ಆಗುವಂಥದ್ದು ಇದರಲ್ಲಿ ಏನೂ ಇರೋಲ್ಲ ಫ್ರೆಂಡ್ಸ್. ನಾವು ಒಟ್ಟೊಟ್ಟಿಗೆ ಮೆಟೀರಿಯಲ್ಸನ್ನು ಪರ್ಚೇಸ್ ಮಾಡೋದ್ರಿಂದ ಸ್ವಲ್ಪ ಬಿಟ್ಟರೂ ನಮಗೇನು ತೊಂದರೆ ಇಲ್ಲ. ನಾವು ಸ್ಟಾರ್ಟಿಂಗ್ ಅವ್ರಿಗೆ ಸ್ವಲ್ಪ ಕಷ್ಟ ಅನಿಸ್ಬೋದು, ಯಾಕೆಂದರೆ ಅವ್ರಿಗೆ ಸ್ವಲ್ಪ ನಿಧಾನ ಇರುತ್ತೆ, ಫಾಸ್ಟ್ ಇರೋದಿಲ್ಲ. ಆವಾಗ ಅಯ್ಯೋ ಇಷ್ಟು ಇದು ಮಾಡೋದೇ ನಮ್ಗೆ ಒಂದು ದಿವಸ ತಗೊಂತು, ಇದನ್ನು ಫ್ರೀ ಕೊಡಬೇಕಾ ಅಂತ ಅನ್ನುವಂಥದ್ದು ಬರಬಾರ್ದು. ನೀವು ನೀಟಾಗಿ ಕೆಲಸ ಮಾಡ್ತಾಯಿದ್ದೀರಿ ಅಂದರೆ ಸ್ವಲ್ಪ ನಿಧಾನ ಆದರೂ ಪರವಾಗಿಲ್ಲ, ಅದನ್ನು ಮಾಡಿಕೊಡಿ. ನಮಗೆ ಕಸ್ಟಮರ್ ಯಾವ ರೀತಿ ಇನ್ಕ್ರೀಸ್ ಆಗ್ತಾರೆ ನೋಡಿ, ಆ ರೀತಿ ನಮಗೆ ಕೆಲಸ ಜಾಸ್ತಿ ಸಿಗತ್ತೆ. ಆಟೋಮೆಟಿಕ್ಕಾಗಿ ದಿನ ನೀವು ಪ್ರಾಕ್ಟೀಸ್ ಮಾಡ್ತಾಯಿದ್ದೀರಾ ಅಂತ ಅಂದಾಗ ನಿಮಗೆ ಫಾಸ್ಟ್ ಅನ್ನೋದು ಖಂಡಿತವಾಗ್ಲೂ ಬರುತ್ತೆ. ಅದು ಯಾರು ಏನು ಕೊಡಬೇಕಾಗಿಲ್ಲ ನಿಮಗೆ. ನೀವೇನು ಪ್ರಾಕ್ಟೀಸ್ ಮಾಡ್ತಾ ಇರ್ತೀರ ನೋಡಿ, ಅದರಲ್ಲಿ ನಿಮಗೆ ನೀಟ್ನೆಸ್ಸು ಬರುತ್ತೆ, ಜೊತೆಗೆ ಪ್ರಾಕ್ಟೀಸ್ ಜೊತೆಗೆ ನಿಮಗೆ ಫಾಸ್ಟ್ ಮಾಡುವಂಥದ್ದು ಆಗತ್ತೆ. ಇದು ನನಗೆ ಅನುಭವ ಆಗಿರುವಂಥದ್ದು. ಸ್ವಲ್ಪ ಸ್ಟಾರ್ಟಿಂಗಲ್ಲಿ ನೀವು ನೀಟಾಗಿ ಮಾಡಬೇಕು ಅನ್ನೋದಕ್ಕೋಸ್ಕರ ಸ್ವಲ್ಪ ನಿಧಾನ ಮಾಡಿದ್ರೆ ಏನೂ ತೊಂದರೆ ಇಲ್ಲ. ನಾನು ನಿಧಾನವಾಗಿ ಮಾಡುವಾಗಲೂ ಅಷ್ಟೇ, ಈಗಲೂ ಅಷ್ಟೇ. ಅದು ಒಂದು ಆಫರ್ ರೀತಿ ನಾನು ಯಾವತ್ತೂ ಯಾರ ಹತ್ರನೂ ಈ ಲಟ್ಕನ್ ಬ್ರೈಡಲ್ ಲಟ್ಕನ್ಗಳಿಗೆ ಎಕ್ಸ್ಟ್ರಾ ಚಾರ್ಜನ್ನು ಮಾಡಿಲ್ಲ. ನಾನೇನು ಬ್ಲೌಸಿಗೆ ಚಾರ್ಜ್ ಮಾಡಿರ್ತೀನೋ ಅಷ್ಟೇ. ಅದರಿಂದ ಜಾಸ್ತಿ ಇಷ್ಟಪಡ್ತಾರೆ. ಇದೇ ಒಂದೇ ಡಿಸೈನ್ ಅಂತಲ್ಲ, ನಾನು ಈಗಾಗಲೇ ಅಪ್ಲೋಡ್ ಮಾಡಿದ್ದೀನಿ. ನೀವು ನೋಡಿಲ್ಲ ಅಂತಂದರೆ ನನ್ನ ಹತ್ರ ಬ್ರೈಡಲ್ ಡಿಸೈನ್ಸ್ ಡೋರಿ ಕಲೆಕ್ಷನ್ ಎಲ್ಲ ತುಂಬ ಇದೆ ನನ್ನ ಬ್ಲೌಸ್ದು. ಈಗ ಬೇರೆಯವ್ರಿಗೆ ಮಾಡಿಕೊಟ್ಟಿರೋದೆಲ್ಲ ಈಸಿ ನಿಮಗೆ ತೋರ್ಸೋಕ್ಕಾಗಲ್ಲ. ನನ್ನ ಹತ್ರ ಇರುವಂಥದ್ದನ್ನು ಬೇಕಂದರೆ ತೋರಿಸ್ತೀನಿ ನಾನು. ಡೋರಿ ಡಿಸೈನೇ ಆಗ್ಬೋದು, ಮತ್ತು ಬ್ರೈಡಲ್ ಕ್ರೋಸ ಕುಚ್ಚುಗಳೇ ಆಗ್ಬೋದು. ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ಖಂಡಿತವಾಗ್ಲೂ ನೀವು ಕಮೆಂಟಲ್ಲಿ ತಿಳಿಸಿ, ತೋರಿಸಿ ಅಂತ ಖಂಡಿತ ಅದು ವೀಡಿಯೋನ ಮಾಡ್ತೀನಿ ನಾನು. ನಿಮ್ಗೆ ಏನೆಲ್ಲ ಅವಶ್ಯಕತೆ ಇದೆ ಟೈಲರಿಂಗ್ ಮತ್ತು ಆರಿ ವರ್ಕ್ ಬಗ್ಗೆ ಮತ್ತು ಕ್ರೋಸ ಕುಚ್ಚು ಬಗ್ಗೆ ಅವೆಲ್ಲ ಕೇಳಿ ತಿಳ್ಕೊಳ್ಳಿ ಅಂತ ಹೇಳ್ತಾ, ಈಗ ನಾವು ಇದೊಂದು ಹೇಳಿರ್ತೀವಿ, ನಿಮಗೇನೋ ಡೌಟ್ಸ್ ಇರುತ್ತೆ, ಅದು ನಮಗೆ ಗೊತ್ತಿರಲ್ಲ, ಅದರಿಂದ ಅದನ್ನು ನೀವು ಕೇಳಿ ತಿಳ್ಕೊಬೇಕಾಗತ್ತೆ.
ನೀವೆಷ್ಟು ಕೇಳಿ ತಿಳ್ಕೊತೀರ ಅಷ್ಟು ನಿಮಗೆ ಮುಂದೆ ಮುಂದೆ ಏನು ನೀವು ಒಂದು ಡಿಸೈನ್ ಮಾಡಬೇಕಾದ್ರೂ ಅದೆಲ್ಲ ಹೆಲ್ಪ್ ಆಗುತ್ತೆ. ಈಗ ನಾವು ಆಮೇಲೆ ಇನ್ನೊಂದು ವೀಡಿಯೋನ ನೋಡ್ತಾ ಇರ್ತೀರ, ನೀವು ಅರ್ಧಕ್ಕೆ ಸ್ಕಿಪ್ ಮಾಡಿಬಿಟ್ರೆ ಏನು ನಿಮ್ಗೆ ಅರ್ಥ ಆಗಲ್ಲ. ಈಗ ನಾವು ಹೇಳುವಂಥದ್ದನ್ನೆಲ್ಲ ಒಂದು 2 ನಿಮಿಷದಲ್ಲೇ ಹೇಳಿ ಮುಗಿಸೋದಕ್ಕೆ ಟೈಮ್ ಸಾಕಾಗಲ್ಲ. ಅಂಥ ಟೈಮಲ್ಲಿ ನಾವು ಈಗ ಮಾತಾಡ್ತಿರುವಾಗ ಅಲ್ಲಲ್ಲಿ ಸಂದರ್ಭಕ್ಕೆ ಅನುಗುಣವಾಗಿ ಒಂದೊಂದು ಟಿಪ್ಸ್ ಬರ್ತಾ ಇರುತ್ತೆ. ಅವೆಲ್ಲ ತಿಳ್ಕೊಳ್ಳುವಂಥ ಅವಶ್ಯಕತೆ ಮತ್ತು ಅವಕಾಶ ಎಲ್ಲ ಇರುತ್ತೆ, ಅದನ್ನು ಉಪಯೋಗಿಸ್ಕೊಳ್ಳಿ. ಯಾವತ್ತೂ ವೀಡಿಯೋ ನೋಡುವಾಗ ಈ ರೀತಿ ವೀಡಿಯೋನ ಕಲಿಕೆಗಾಗಿ ನೀವು ಟೈಮ್ ಪಾಸ್ಗೆ ಜೊತೆಗೆ ಏನು ಹೇಳ್ತಾರೆ ನೋಡಿ, ಮನೋರಂಜನೆಗಾಗಿ ನಿಮಗೆ ಬೇಜಾರಾಗಿರುತ್ತೆ, ಒಂದು ಏನೋ ನೋಡಬೇಕು ಅಂತ ನೋಡುವಾಗ ನೀವು ಸ್ಕಿಪ್ ಮಾಡಿದ್ರೆ ಓಕೆ. ಇಂಥ ಕಲಿಯುವಂಥ ಕೆಲಸಗಳೇನಿದೆ, ಈಗ ನೀವು ಇದು ಕಲ್ತ್ರಷ್ಟೇ ನಿಮಗೆ ಇದನ್ನು ಮಾಡೋದಕ್ಕಾಗೋದು. ಸುಮ್ಮನೆ ನೋಡಿದಾಗ ಅನಿಸುತ್ತೆ ಇದೇನು ಈಸಿ ಇದೆ ನಾವು ಮಾಡ್ಬೋದು ಅಂತ, ಆದರೆ ಸಾಧ್ಯ ಆಗೋದಿಲ್ಲ, ಅಷ್ಟು ಸುಲಭ ಅಲ್ಲ ಇವೆಲ್ಲ ಕೆಲಸಗಳು. ನಿಮಗೆ ಚೆನ್ನಾಗಿ ಪ್ರಾಕ್ಟೀಸ್ ಆದಮೇಲೆ ಮತ್ತು ಇನ್ನೊಂದು, ಕಲ್ತ ಮೇಲೆ ಎಲ್ಲ ಕೋತಿ ವಿದ್ಯೆನೇ ಅಂತ ಹೇಳ್ತಾರೆ, ಅದು ನಿಜ. ಕಲಿಯೋವರೆಗೂ ಕಷ್ಟ, ಕಲ್ತಾದ್ಮೇಲೆ ಅದೇನು ಇದೇನು ನಾವು ಮಾಡ್ತೀವಿ ಅಂತ ಎಲ್ಲರೂ ಅನ್ಬೋದು. ಕಲಿಯೋವರೆಗೂ ತುಂಬಾ ಇಂಟ್ರೆಸ್ಟ್ ಇದ್ದು ಡೆಡಿಕೇಶನ್ ಇರಬೇಕಾಗತ್ತೆ, ಹಾರ್ಡ್ ವರ್ಕ್ ಇರಬೇಕಾಗತ್ತೆ. ಯಾಕೆಂದರೆ ನಮಗೆ ಇಲ್ಲ ಸ್ವಲ್ಪ ಮಾಡಿ ಮುಂದೆ ಸ್ವಲ್ಪ ಮಾಡ್ತೀವಿ ಅಂದರೆ ಇದೆಲ್ಲ ಬರಲ್ಲ ಫ್ರೆಂಡ್ಸ್. ಇದು ಎಷ್ಟು ನೀವು ಪ್ರಾಕ್ಟೀಸನ್ನು ಮಾಡ್ತೀರಾ ಅಷ್ಟು ಪ್ರಾಕ್ಟೀಸಲ್ಲಿ ನಿಮಗೆ ನೀಟ್ನೆಸ್ ಅನ್ನೋದು ಬರುತ್ತೆ. ಈಗ ನೋಡ್ತಾ ಇದ್ದೀರಲ್ಲ ಎಷ್ಟು ನೀಟಾಗಿ ಬರ್ತಾ ಇದೆ ಅಂತ. ಇದು ನಿಮ್ಮ ಕ್ರಿಯೇಟಿವಿಟಿ ಮೇಲೆ ಡಿಪೆಂಡ್ ಆಗುತ್ತೆ, ನಾವು ಯಾವ ರೀತಿ ಮಾಡ್ಬೋದು. ಈಗ ಈ ಡಿಸೈನನ್ನು ನಾನು ಫುಲ್ ಆದಮೇಲೆ ಈ ಏನು ವರ್ಕ್ ಮಾಡ್ತಿದ್ದೀನಲ್ಲ ಆ ಡಿಸೈನನ್ನು ಚೆನ್ನಾಗಿದೆ, ಖಂಡಿತ ವೀಡಿಯೋ ಅಪ್ಲೋಡ್ ಮಾಡ್ತೀನಿ ಫುಲ್ಲೆಲ್ಲ ಆದ ನಂತರ. ಆ ಡಿಸೈನ್ಗೆ ಏನು ನಾವು ಲಟ್ಕನ್ನ ಮಾಡ್ಬೋದು ಅನ್ನೋದನ್ನು ಒಂದು ಕ್ರಿಯೇಟಿವಿಟಿಯಾಗಿ ನೀವು ಅದನ್ನು ತಿಳ್ಕೊಬೇಕಾಗತ್ತೆ. ಅದು ತಿಳ್ಕೊಂಡಾದ ನಂತರ ನಾವು ಇದಕ್ಕೆ ಇದನ್ನು ಮಾಡಿದ್ರೆ ಇದು ಸೆಟ್ ಆಗತ್ತೆ ಅಂತೇಳಿ ಥಿಂಕ್ ಮಾಡಿ ನಾವು ನೆಕ್ಸ್ಟು ಅದನ್ನು ಲಟ್ಕನನ್ನು ಮಾಡಬೇಕಾಗತ್ತೆ. ಇಷ್ಟು ಕೆಲಸನ ನಾನು ನಿಜ ಅವತ್ತಿಂದ ಇವತ್ತುವರೆಗೂ ಅಷ್ಟೇ ಫ್ರೀಯಾಗಿ ಕೊಡ್ತಾಯಿದ್ದೀನಿ. ಅದರಿಂದ ಜಾಸ್ತಿ ಕೆಲಸಗಳು ಸಿಗುತ್ತೆ. ಜಾಸ್ತಿ ಕೆಲಸ ಸಿಕ್ಕಿದ್ಮೇಲೆ ಆಟೋಮೆಟಿಕ್ಕಾಗಿ ನಿಮಗೆ ಬ್ಯುಸಿಯಾಗಿರ್ತೀರ. ಜೊತೆಗೆ ನಿಮ್ಮ ತಿಂಗಳ ಇನ್ಕಮ್ ಏನಿದೆ, ನಿಮ್ಮ ಆಟೋಮೆಟಿಕ್ಕಾಗಿ ಕೆಲಸ ಸಿಕ್ಕಿದೆ, ನೀವು ನೀಟಾಗಿ ಕೆಲಸ ಮಾಡ್ತಾಯಿದ್ದೀರಾ ಅಂತ ಆದರೆ ನಿಮ್ಗೆ ಆಟೋಮೆಟಿಕ್ಕಾಗಿ ನಿಮಗೆ ನಿಮ್ಮ ಬಿಸ್ನೆಸ್ ಗ್ರೋತ್ ಆಗುತ್ತೆ. ಜೊತೆಗೆ ಏನಿದೆ ಇನ್ಕಮ್ಮು ಜಾಸ್ತಿ ಆಗುತ್ತೆ. ಇನ್ಕಮ್ಮು ಜಾಸ್ತಿ ಆದಮೇಲೆ ನಿಮ್ಗೆ ತುಂಬಾ ಇನ್ನೂ ಕ್ರಿಯೇಟಿವಿಟಿಯಾಗಿ ಈಗ ಇಷ್ಟು ದುಡಿತಾ ಇದ್ದೀವಿ ಅಂತಂದಾಗ ನೀವು ಅಷ್ಟಕ್ಕೆ ನಿಲ್ಲಲ್ಲ. ಅಂಥ ಟೈಮಲ್ಲಿ ನೀವು ಇನ್ನೂ ಜಾಸ್ತಿ ಇನ್ನೂ ಏನಾದರೂ ಕಲಿಬೋದಾ, ಇನ್ನೂ ಬ್ರೈಡಲ್ ವರ್ಕನ್ನು ಮಾಡ್ಬೋದಾ ಅನ್ನುವಂಥ ಇಂಟ್ರೆಸ್ಟ್ ನಿಮಗೆ ಖಂಡಿತ ಬರುತ್ತೆ. ಇದನ್ನು ಒಂದು ಸತಿ ಟ್ರೈ ಮಾಡಿ, ನೀವು ಕಲಿತಾದ್ಮೇಲೆ ಟ್ರೈ ಮಾಡಿ. ನಾವು ಇಷ್ಟಕ್ಕೆ ಸಾಕು, ಇದೇ ಸಾಕು ಇಷ್ಟೇ ಅಂತ ಕೂರಲ್ಲ, ಇನ್ನೂ ಜಾಸ್ತಿ ಜಾಸ್ತಿ ಕಲಿಬೇಕು. ಬರೀ ಆರಿ ವರ್ಕ್ ಕಲಿತಾ ಇರುವಂಥವ್ರಿಗೆ ಏನಾಗುತ್ತೆ, ನಮಗೆ ನೀಟಾಗಿ ಮಾರ್ಕಿಂಗ್ ಮಾಡಬೇಕಾದಾಗ ಯಾಕೆ ಬೇರೆಯವ್ರ ಹತ್ರ ಮಾರ್ಕಿಂಗ್ ಮಾಡಿಸ್ಕೋಬೇಕು, ನಾವು ಟೈಲರಿಂಗು ಕಲಿಬೇಕು ಅನ್ನುವಂಥದ್ದು ಇರುತ್ತೆ. ಇವೆಲ್ಲ ಲಿಂಕು ಫ್ರೆಂಡ್ಸ್ ಇದು. ಯಾಕೆ ಅಂತಂದರೆ ಟೈಲರಿಂಗ್ ಬಂದು ನೀಟಾಗಿ ನೀವು ಆರಿ ವರ್ಕ್ ಮಾಡಿದಾಗ ನೀವು ನೀಟಾಗಿ ಮಾರ್ಕಿಂಗ್ ಮಾಡ್ಕೊಂಡು ಎಲ್ಲಿ ಯಾವುದು ಬರುತ್ತೆ ಅನ್ನೋದು ಖಂಡಿತ ಗೊತ್ತಾಗತ್ತೆ. ಈಗ ಟೈಲರ್ ಮಾರ್ಕ್ ಮಾಡಿ ಕೊಡುವಂಥದ್ದು ಅವೆಲ್ಲ ಇಬ್ಬರು ಮೂರು ಜನ ಕೆಲಸ ಆಗತ್ತೆ, ಅದು ಒಬ್ಬರೇ ಮಾಡ್ಬೋದು. ಯಾಕೆಂದರೆ ನಿಮ್ಗೆ ಟೈಲರಿಂಗ್ ಗೊತ್ತಿದ್ದು ನಾವು ಕಟಿಂಗು ಸ್ಟಿಚಿಂಗು ಎಲ್ಲ ನೀಟಾಗಿ ಬರ್ತಾಯಿದೆ ಅಂದಾಗ, ನೀವೇ ಮಾರ್ಕ್ ಮಾಡಿ ಆರಿ ವರ್ಕು ಬರ್ತಾಯಿದೆ ಅಂದಾಗ ಡಬ್ಬಲ್ ಡಮಾಕ್ ಅಂತಾರೆ ನೋಡಿ, ಆ ರೀತಿ ಎಲ್ಲ ಒಂದೇ ಒಬ್ಬರೇ ಮಾಡ್ಬೋದು ನೀವು. ಆಗ ಇನ್ನಷ್ಟು ನಿಮಗೆ ಕಾಸ್ಟು ಸ್ಟಿಚಿಂಗ್ ಮಾಡೋದಕ್ಕೆ ನಿಮ್ಗೆ ಈಗಾಗಲೇ ಗೊತ್ತಿದೆ. ನೀವು ಯಾರು ಆರಿ ವರ್ಕನ್ನು ಮಾಡಿಸ್ದಂತೆ ಬ್ಲೌಸ್ ಹಾಕೊಂಡಿರಲ್ಲ, ನಿಮಗೆ ಗೊತ್ತಿರುತ್ತೆ ಯಾವುದಕ್ಕೆ ಎಷ್ಟು ರೇಟ್ ಇರುತ್ತೆ. ಜೊತೆಗೆ ನೀವೇ ಕೊಟ್ಟಿರ್ತೀರಲ್ಲ, ಅದರಿಂದ ಈಗ ಸ್ಟಿಚಿಂಗಿಗೆ ಆರಿ ವರ್ಕ್ ಮಾಡಿಸ್ಕೊಂಬಂದ ಮೇಲೆ ಇನ್ನೊಬ್ಬರ ಹತ್ರ ನಾವು ಸ್ಟಿಚಿಂಗಿಗೆ ಕೊಡಬೇಕಾಗತ್ತೆ. ಅಂಥ ಟೈಮಲ್ಲಿ ನಿಮಗೆ ಎಷ್ಟು ಬೇಕಾಗ್ಬೋದು ಎಲ್ಲ ನಿಮಗೆ ಗೊತ್ತಿರುತ್ತೆ. ಅದರಿಂದ ನೀಟಾಗಿ ನೀವು ಇದನ್ನು ಕಲ್ತ್ಕೊಂಡು ಆರಾಮಾಗಿ ನೀವು ಕಟಿಂಗು, ಸ್ಟಿಚಿಂಗು ಮತ್ತು ಆರಿ ವರ್ಕು ಪ್ರತಿಯೊಂದನ್ನು ಕಲಿತಾಗ ತುಂಬಾ ನಿಮಗೆ ಹೆಲ್ಪ್ ಆಗುತ್ತೆ. ನೀವು ಮನೆಯಲ್ಲೇ ಮಾಡ್ತೀನಿ ಅಂದರೂ ಓಕೆ. ಈಗ ನಾನು ಅಷ್ಟೇ, ನಾನು ಮನೆಯಿಂದನೇ ಮಾಡ್ತಾ ಇರುವಂಥದ್ದು. ನಾನು ಯಾವುದೇ ಶಾಪೆಲ್ಲ ಇಟ್ಕೊಂಡಿಲ್ಲ. ಅದೆಲ್ಲ ನಮ್ಮ ಮನೆಯಲ್ಲಿ ಇಷ್ಟ ಇಲ್ಲ ಅಂಥೇಳಿ ಶಾಪೆಲ್ಲ ಇಟ್ಕೊಂಡಿಲ್ಲ. ನಾವು ಮನೆಯಲ್ಲೇ ಮಾಡ್ತಾಯಿದ್ದೀನಿ. ಮನೆಯಲ್ಲೇ ಶಾಪಲ್ಲಿ ದುಡಿಯುವಷ್ಟು. ಮತ್ತು ಇನ್ನೊಂದು ಏನಂತಂದರೆ, ಮನೆಯಲ್ಲೇ ಮಾಡೋದ್ರಿಂದ ನಾವು ಈಗ ಹೊರ್ಗಡೆ ಹೋಗಿ ಅದಕ್ಕೆ ಬಾಡಿಗೆ ಕಟ್ಟಬೇಕು, ಒಂದಲ್ಲ ಲೈಟ್ ಬಿಲ್ಲು ಏನೇನೋ ಎಲ್ಲ ಕಮಿಟ್ಮೆಂಟ್ಸ್ಗಳಿರುತ್ತೆ. ಅದೆಲ್ಲ ನಾವು ಮನೆಯಲ್ಲೇ ಮಾಡೋದ್ರಿಂದ ನಮಗೆ ಕೆಲಸಗಳು ಮನೆಯಲ್ಲೇ ಬರ್ತಾಯಿದೆ ಅಂದಾಗ, ನಮ್ಮ ಮನೆಯಲ್ಲೇ ನಮ್ಗೆ ಅನುಕೂಲ ಇದೆ ಮಾಡೋದಕ್ಕೆ ಅಂದಾಗ ಶಾಪ ಅವಶ್ಯಕತೆ ಇರೋದಿಲ್ಲ. ನಾವು ಮಾಡುವಷ್ಟು ಕೆಲಸ ನಮಗೆ ಮನೆಗೆ ಬರ್ತಿದೆ ಅಂತಂದಾಗ ಏನಿಲ್ಲ, ಆರಾಮಾಗಿ ಮನೆಯಲ್ಲೇ ಮಾಡ್ಬೋದು. ನಾವು ಇನ್ನೊಂದಷ್ಟು ಬಂಡವಾಳ ಹಾಕೊಂಡು ಇನ್ನೊಂದಷ್ಟು ಜನಕ್ಕೆ ಕೆಲಸ ಕೊಟ್ಟು ನಾವು ಮಾಡಿಸ್ತೀವಿ ಅಂತ ಅನ್ನುವಂಥ ಕೆಪಾಸಿಟಿ ನಿಮಗೆ ಬಂದ ಮೇಲೆ ನೀವು ಶಾಪನ್ನು ಇಟ್ಕೊಂಡ್ರೆ ಅನುಕೂಲ ಆಗುತ್ತೆ. ಯಾಕೆಂದರೆ ಅದಕ್ಕೆ ತಗುಲುವಂಥ ಕಾಸ್ಟ್ ಏನಿದೆ ನೋಡಿ, ಅದೆಲ್ಲ ನಿಮ್ಮ ತಲೆ ಮೇಲೆ ಬಿದ್ದರೆ ಒಬ್ಬರೇ ಮಾಡಿದ್ರೆ ಮೇಂಟೈನ್ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ. ಆಗ ನೀವು ಜಾಸ್ತಿ ಕೆಲಸ ಬಂದು ನಾವು ಒಂದಷ್ಟು ಜನ ವರ್ಕರ್ನ ಇಟ್ಕೊಂಡು ಕೆಲಸ ಮಾಡಿಸ್ತೀವಿ ಅಂದಾಗ ನೀವು ಅಂಥ ಟೈಮಲ್ಲಿ ನೀವು ಆರಾಮಾಗಿ ಶಾಪನ್ನು ಇಟ್ಕೋಬೋದು. ಇಲ್ಲ ಅಂತಂದರೆ ಮನೆಯಲ್ಲೇ ಬರುವಂಥ ಕೆಲಸ ನನಗೆ ಮಾಡೋದಕ್ಕೆ ಸಾಕಾಗ್ತಿದೆ, ನನಗೆ ಟೈಮ್ ಸಿಗದೇ ಇರೋ ರೀತಿ ಕೆಲಸ ಮಾಡೋದಕ್ಕೆ ಆಗ್ತಿದೆ ಅಂತಂದಾಗ, ಈಗ ನಾನು ಮಾಡ್ತಾ ಇರೋದು ಅದನ್ನೇ, ಕೆಲಸ ಸಾಕಾಗ್ತಿದೆ ಅಂತ ನನಗೆ ಸಾಕು, ಅದಕ್ಕೋಸ್ಕರ ನಾನು ಮನೆಯಲ್ಲೇ ಮಾಡ್ತಾಯಿದ್ದೀನಿ. ಜೊತೆಗೆ ಕ್ಲಾಸ್ಗಳಿಗೆಲ್ಲ ಹೇಳ್ಕೊಡಿ ಅಂತ ತುಂಬಾ ಹಿಂಸೆ ಕೊಡ್ತಾರೆ, ಆದ್ರೂ ನನಗೆ ಬ್ಯುಸಿ ಆಗ್ತಾಯಿಲ್ಲ. ಈಗ ನಿಮಗೆ ನಾನು ಆನ್ಲೈನ್ ಕ್ಲಾಸಲ್ಲಿ ಹೇಳ್ಕೊಡ್ಬೇಕು ಅಂತಂದಾಗ ಪ್ರತಿಯೊಂದು ಇಲ್ಲಿವರೆಗೂ ಬೇಸಿಕೆಲ್ಲ ಹೇಳ್ಕೊಟ್ಟಿದ್ದೀನಿ. ತುಂಬಾ ರಿಸ್ಕ್ ಆಗುತ್ತೆ ಅಂತೇಳಿ ಅದನ್ನು ಸ್ವಲ್ಪ ಅವಾಯ್ಡ್ ಮಾಡಿದ್ದೀನಿ ಆಫ್ಲೈನ್ ಕ್ಲಾಸ್ ಮಾಡೋದನ್ನು. ಯಾಕೆಂದರೆ ಮನೆಯಲ್ಲೇ ಮಾಡೋದ್ರಿಂದ ಒಂದು ಸ್ವಲ್ಪ ಹಿಂಸೆನೇ. ಅದಕ್ಕೋಸ್ಕರ ನೀವು ಈ ರೀತಿ ಎಲ್ಲ ಪ್ರಾಕ್ಟೀಸ್ ಮಾಡ್ಕೊಳ್ಳೋದ್ರಿಂದ ತುಂಬಾ ಈಸಿಯಾಗಿ ನೀವು ಈ ರೀತಿ ಎಲ್ಲನೂ ಕಲ್ತ್ಕೊಂಡ್ರೆ ಇಷ್ಟೆಲ್ಲ ಅನುಕೂಲ ಇದೆ. ನಾನೀಗ ಇಷ್ಟೊತ್ತು ಏನು ಮಾತಾಡಿದ್ನೋ ಅಷ್ಟೆಲ್ಲ ಅನುಕೂಲ ಈ ಕೆಲಸದಿಂದ ಇದೆ ಅಂತ ಹೇಳ್ತಾ, ನೀವು ತುಂಬ ಜನಕ್ಕೆ ಎಷ್ಟು ಜನ ಫ್ರೆಂಡ್ಸ್ ಆಗ್ತಾರೆ ಅಂತಂದರೆ, ನಮಗೆ ಇಲ್ಲಿ ನಾನು ಬಂದಾಗ ಯಾರೂ ಪರಿಚಯ ಇಲ್ಲ. ಒಂದಷ್ಟು ದಿನ ನಾನು ಏನು ಟೈಲರಿಂಗನ್ನು ಸ್ಟಾರ್ಟ್ ಮಾಡೋವರೆಗೂ ಪಕ್ಕದ ಬೀದಿಯಲ್ಲಿ ನನಗೆ ಯಾರೂ ಗೊತ್ತಿರಲಿಲ್ಲ. ಈಗ ತುಂಬ ಜನ ಅವರು ಫ್ರೆಂಡ್ಸು ಅವ್ರ ಫ್ರೆಂಡ್ಸು ಅಂತ ಈಗ ನನ್ನ ಫ್ರೆಂಡ್ಸ್ಗಳು ಅವ್ರ ಫ್ರೆಂಡ್ಸ್ಗಳ್ಗೆ ಹೇಳಿ ಹಾಗೆಲ್ಲ ಪರಿಚಯ ಆಗಿ ನನಗೆ ತುಂಬ ಜನ ಈಗ ಎಷ್ಟೊಂದು ಪರಿಚಯ ಅಂದರೆ ಅವ್ರ ಕಡೆ ಮದುವೆಗಳೆಲ್ಲ ಸಿಕ್ಕಿದಂಥ ಆರ್ಡರ್ಸ್ ಎಲ್ಲನೂ ಕೊಡ್ತಾರೆ. ಈ ರೀತಿ ಆಗುತ್ತೆ. ನಾವು ಮಾಡ್ತಾಯಿರೋದು ಮನೆಯಲ್ಲ ಶಾಪಲ್ಲ ಅನ್ನೋದಲ್ಲ ಮ್ಯಾಟ್ರು. ನೀಟಾಗಿ ನಾವು ಮಾಡ್ತಾಯಿದ್ದೀವ ಅಷ್ಟು ಮಾಡುವಂಥದ್ದು ನಮಗೆ ಏನು ನಮಗೆ ಕೆಲಸ ಕೊಡ್ತಾರೆ ನೋಡಿ ಕಸ್ಟಮರು, ಈಗ ವರ್ಕ್ ಮಾಡೋದಕ್ಕೆ ಕೊಡ್ತಾರಲ್ಲ, ಅವ್ರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಇದೆಯಾ ಅನ್ನೋದನ್ನು ನೋಡ್ಕೋಬೇಕಾಗತ್ತೆ. ಈಗ ಇಷ್ಟೆಲ್ಲ ಹೇಳಿದ್ನಲ್ಲ, ಸೊ ಇದರಿಂದ ಎಷ್ಟೆಲ್ಲ ಅನುಕೂಲ ಇದೆ ಅಂತ ಈಗ ನಿಮಗೆ ಈಗಾಗಲೇ ಗೊತ್ತಾಗಿದೆ. ಈಗ ನೋಡಿ ಎಲ್ಲ ಫಿನಿಶಿಂಗ್ ಆಯಿತು. ಈಗ ಸುತ್ತನೂ ಶುಗರ್ ಬೀಡ್ಸಲ್ಲಿ ಒಂದು ವರ್ಕ್ ಮಾಡ್ತೀನಿ. ಇದಿಷ್ಟೇ ಅಲ್ಲ, ಇನ್ನೂ ವರ್ಕ್ ಇದೆ. ಈಗ ನಾವೇನು ಆರಿ ನೀಡಲಲ್ಲಿ ಮಾಡುವಂಥ ವರ್ಕ್ ಅಷ್ಟೇ ಮುಗಿದಿದೆ. ಇನ್ನು ನಾನು ಅದನ್ನು ಸ್ಟಿಚ್ ಮಾಡಿದಾಗ ಇನ್ನೇನು ಡಿಸೈನ್ ಮಾಡ್ತೀನಿ ಅಂತ ಮುಂದಿನ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇದನ್ನು ಟ್ರೇಸ್ ಯಾವ ರೀತಿ ಮಾಡಿದ್ದೀನಿ ಅನ್ನೋದನ್ನು ನಾನು ಈ ವಿಡಿಯೋದಲ್ಲೇ ಲಿಂಕನ್ನು ಕೊಡ್ತೀನಿ, ಖಂಡಿತ ಅದನ್ನು ಚೆಕ್ ಮಾಡಿ. ಬಿಗಿನರ್ಸ್ಗಂತೂ ತುಂಬಾ ಹೆಲ್ಪ್ ಆಗುವಂಥ ಈ ವಿಡಿಯೋ ಖಂಡಿತವಾಗ್ಲೂ ಮಿಸ್ ಮಾಡ್ಕೋಬೇಡಿ. ಇದರಿಂದ ಸುಮಾರು ಒಂದು ತಿಂಗಳಿಗೆ ಲಕ್ಷಾಂತರ ರೂಪಾಯಿ ದುಡಿಯುವಂಥ ಅವಕಾಶವೂ ಇದೆ. ಯಾಕೆಂದರೆ ತುಂಬಾ ಟ್ರೆಂಡಲ್ಲಿದೆ. ಒಂದು ಮದುವೆ ಒಂದು ಸೀಸನಲ್ಲಿ ಒಂದು ತಿಂಗಳಿಗೆ ಒಂದು 2ರಿಂದ 3 ಮದುವೆ ಸಿಕ್ಕಿದ್ರೆ ಸಾಕಾಗತ್ತೆ, 3 ಮದುವೆ ಬ್ಲೌಸ್ಗಳು. ಈಗ ಬರೀ ಮದುವೆ ಎಣ್ಣೆಗಲ್ ಅಷ್ಟೇ ಅಲ್ಲದಂತೆ ಅವರ ಸುತ್ತಮುತ್ತ ಯಾರಿದ್ದಾರೆ ಅಷ್ಟೂ ಜನ ಸೀರೆ ಏನು ತಗೊಂಡಿರ್ತಾರಲ್ಲ ಅಷ್ಟೂ ಜನ ಆರಿ ವರ್ಕ್ ಮಾಡಿಸ್ದಂತೆ ಯಾರೂ ವೇರ್ ಮಾಡೋದಿಲ್ಲ. ಇಂಥ ಸಂದರ್ಭದಲ್ಲಿ ನಿಮಗೆ ಕೆಲಸ ಯಥೇಚ್ಛವಾಗಿ ಸಿಗುತ್ತೆ. ಅಂಥ ಟೈಮಲ್ಲಿ ತುಂಬಾ ಬ್ಯುಸಿ, ಏನು ಸೀಸನ್ ಇಲ್ಲ ಅಂತಂದಾಗ ಒಂದು ನಾರ್ಮಲ್ ಬ್ಲೌಸು ಡಿಸೈನ್ ಬ್ಲೌಸು ಮಾಡ್ಬೋದು. ಇದನ್ನು ಅಭ್ಯಾಸ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. Thank you. ಹಾಗೆ ಈ ರೀತಿಯೆಲ್ಲ ವೀಡಿಯೋಸನ್ನು ನೋಡಿ ಕಲೀರಿ ಅಂತ ಹೇಳ್ತಾ ಕೊನೆ ಫೈನಲ್ ಲುಕ್ ಈ ರೀತಿ ಬಂದಿದೆ. ಈ ವಿಡಿಯೋಲಿ ಇಷ್ಟ ಆದರೆ ಖಂಡಿತ ಲೈಕ್ ಕೊಡೋದನ್ನು ಮರಿಬೇಡಿ. ಮುಂದಿನ ಇನ್ನೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಮ್ಮ ವೀಡಿಯೋಸನ್ನೆಲ್ಲ ನೋಡ್ತಾ ಇರಿ ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡ್ತಾ ಇರಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು ಫ್ರೆಂಡ್ಸ್. Thank you.